ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಈ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯನ ಮದುವೆಗೆ ಒಪ್ಪಿಸೋಕೆ ಕುಸುಮ ಅವರು ತುಂಬಾನೇ ಪ್ರಯತ್ನ ಪಡ್ತಾರೆ. ನೋಡು ಭಾಗ್ಯ, ನನ್ನ ನಿರ್ಧಾರ ಏನೋ ಹೇಳಿದ್ದೀನಿ. ಆದಿ ಅಂದ್ರೆ ನಿಜವಾಗ್ಲೂ ನನಗೆ ತುಂಬಾನೇ ಇಷ್ಟ. ನೀನು ಆ ದಿನ ಮದುವೆ ಆದ್ರೆ ನೀನು ಖುಷಿಯಾಗಿರ್ತೀಯ, ಹಾಗೆ ನಮ್ಮ ಮನೆಯವರು ಎಲ್ಲರೂ ಕೂಡ ಖುಷಿಯಾಗಿರ್ತೀವಿ. ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯ, ಹೊಸ ಜೀವನ ಶುರುವಾಗೋಗಿದೆ. ಈಗ ನಿರ್ಧಾರ ನಿನ್ನದು, ನಿನ್ನ ಕೈಯಲ್ಲೇ ಏನ್ ಮಾಡ್ತೀಯಾ ಇದೆ, ನಿನ್ನ ಕೈಯಲ್ಲೇ ಇದೆ, ಏನ್ ಮಾಡ್ತೀಯಾ ಅಂತ ಯೋಚನೆ ಮಾಡು. ಎಲ್ಲದನ್ನು ಮರೆತು ನೀನು ಹೊಸ ಜೀವನ ಶುರು ಮಾಡಬೇಕು, ಅದೇ ನನ್ನ ಆಸೆ ಅಂತ ಹೇಳಿ, ನೋಡು ಭಾಗ್ಯ, ಆದಷ್ಟು ಬೇಗ ನಾಳೆ ಅಷ್ಟರಲ್ಲಿ ನಿನ್ನ ನಿರ್ಧಾರನ ಹೇಳು, ನಾನು ಆದಿ ಜೊತೆ ಮಾತನಾಡ್ತೀನಿ, ಹಾಗೇನೆ ನಾವು ಆದಷ್ಟು ಬೇಗ ಮದುವೆ ತಯಾರಿನ ಮಾಡೋಣ ಅಂತ ಕುಸುಮ ಅವರು ಹೇಳಿದಾಗ ಭಾಗ್ಯ ಅಳ್ತಾ ಏನು ಮಾತನಾಡಬೇಕು ಅಂತ ಗೊತ್ತಾಗಲ್ಲ, ತುಂಬಾನೇ ಬೇಜಾರಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಎಲ್ಲದನ್ನು ಮರೆತು ನಾನು ಆದಿ ಅವರನ್ನ ಮದ್ವೆ ಆಗೋಕೆ ಸಾಧ್ಯನಾ? ನಿಜವಾಗ್ಲೂ ಇದೆಲ್ಲ ಕನಸ ನಿಜಾನ ಅರ್ಥನೇ ಆಗ್ತಿಲ್ಲ ನನಗೆ. ಆದಿ ಏನೋ ತುಂಬಾನೇ ಒಳ್ಳೆಯವರು, ನನ್ನನ್ನೇ ಮದ್ವೆ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಆದರೆ ನಾನೇನಾದ್ರೂ ಅವರನ್ನ ಮದ್ವೆ ಆದ್ರೆ ಏನಂತ ಮಾತನಾಡಬಹುದು ಎಲ್ಲರೂ ಅಂತ ಯೋಚನೆ ಮಾಡ್ತಿರ್ತಾರೆ ಭಾಗ್ಯ. ಹಾಗೆ ಇಲ್ಲಿ ಕುಸುಮ ಅವರು ಮಾತನ್ನ ಕೂಡ ಯೋಚನೆ ಮಾಡ್ತಿರ್ತಾರೆ. ನನ್ನ ಜೀವನದಲ್ಲಿ ನಾನು ಕೂಡ ಮುಂದೆ ಹೋಗಬೇಕು, ನನ್ನ ತನ್ಮಯ್ ತನ್ವಿಗೋಸ್ಕರ ಆದ್ರೂ ನಾನು ಬದಲಾಗಲೇಬೇಕು ಅಂತ. ಆಗ ಅತ್ತೆ ಆಸೆ ಪಟ್ಟ ಹಾಗೆ ನಾನು ಮದ್ವೆ ಆಗಬೇಕು ಅಂತ ಭಾಗ್ಯ ಅನ್ಕೊಂತಾರೆ. ಹಾಗೆ ಆದಿಯವರು ತುಂಬಾನೇ ಒಳ್ಳೆಯವರು, ಅವರ ಜೀವನದಲ್ಲಿ ಅವರು ಖುಷಿಯಾಗಿರಬೇಕು, ಅವರು ಆಸೆ ಪಟ್ಟ ಹಾಗೆ ಮದ್ವೆ ಆಗಬೇಕು ಅಂದ್ರೆ ಅವರು ಬೇರೆ ಯಾರನ್ನು ಮದ್ವೆ ಆಗಲ್ಲ ಅಂತ ಹೇಳಿದ್ದಾರೆ. ಅವರು ನನ್ನ ಪ್ರೀತಿಸ್ತಿರೋದ್ರಿಂದ ನಾನೇನಾದ್ರೂ ಅವರನ್ನ ಒಪ್ಪಿಕೊಂಡ್ರೆ ಅವರು ಮದ್ವೆ ಆಗಾದಾಗ ಹಾಗೆ ಆಗುತ್ತೆ, ಹಾಗೆ ನಮ್ಮ ಮನೆಯವರ ಆಸೆ ಅತ್ತೆ ಆಸೆ ಅಂತೆ ನಾನು ಮದ್ವೆ ಆದಾಗ ಆಗುತ್ತೆ ಅಂತ ಭಾಗ್ಯ ಅನ್ಕೊಂಡು ನಾನು ಯಾಕೆ ಈ ಮದ್ವೆನ ಒಪ್ಪಿಕೊಂಡು ಆದಿ ಅವರನ್ನ ಮದ್ವೆ ಆಗಬಾರದು ಅಂತ ಯೋಚನೆ ಮಾಡ್ತಿರ್ತಾರೆ ಭಾಗ್ಯ. ಇದೆಲ್ಲ ಚೆನ್ನಾಗಿರುತ್ತಾ ಅಥವಾ ನೋಡಿದವರು ಏನು ಮಾತನಾಡ್ಕೋಬಹುದು ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಕರ್ಣಿಕಾ ಹೋಗಿ ತುಂಬಾ ಖುಷಿಯಿಂದ ಮಾತನಾಡ್ತಾ ಮಾತನಾಡ್ತಾ ಯಾರು ಅಂತ ಹೇಳಿದ್ರೆ ನಾವು ಅವರ ಜೊತೆ ಮಾತನಾಡ್ತೀವಿ ಅಲ್ಲ ಬರೋ, ನೀನು ಪ್ರೀತಿಸ್ತಿರೋದು ಯಾರು ಅಂತ ನನಗೂ ಕೂಡ ಗೊತ್ತಾಗಬೇಕು ಅನ್ನೋದೇ ನನ್ನ ಆಸೆ, ದಯವಿಟ್ಟು ಹೇಳು ಬ್ರೋ ಅಂತ ಹೇಳಿ ತುಂಬಾನೇ ಖುಷಿಯಿಂದ ಮಾತನಾಡ್ತಿರೋದನ್ನ ನೋಡಿ ಆದಿ ಕೂಡ ಭಾಗ್ಯನ ಮೇಲೆ ಇವರಿಗೆ ಎಷ್ಟೇ ಕೋಪ ಇರಬಹುದು, ಆದ್ರೆ ನಾನು ಪ್ರೀತಿಸ್ತಿದ್ದೀನಿ ಅಂತ ಗೊತ್ತಾದ್ಮೇಲೆ ಕರ್ಣಿಕಾ ಕೂಡ ಬದಲಾಗಬಹುದು. ಹೀಗೆ ಮೀನಾಕ್ಷಿ ಅತ್ತೆ ಬದಲಾದ್ರೂ ಅದೇ ತರನೇ ನಾನು ಯಾಕೆ ಮನೆಯವರ ಹತ್ರ ಹೇಳ್ಕೋಬಾರ್ದು ಅಂತ ಆದಿ ಅನ್ಕೊಂಡು ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತನಾಡಬೇಕು ಅಂತ ಎಲ್ಲರ ಹತ್ರನೂ ಮಾತನಾಡಕ್ಕೆ ಅಂತ ಬರ್ತಾರೆ. ಆಗ ಏನ್ ವಿಷಯ, ಏನಾದ್ರೂ ನೀನು ಪ್ರೀತಿಸ್ತಿರೋ ಹುಡುಗಿ ಬಗ್ಗೆ ಹೇಳ್ತಿದ್ಯಾ ಅಂತ ಮೀನಾಕ್ಷಿ ಹೇಳ್ತಾರೆ. ಆಗ ಹೌದು, ನಾನು ಪ್ರೀತಿಸ್ತಿರೋ ಹುಡುಗಿ ಬಗ್ಗೆ ಯಾರು ಏನು ಅಂತ ನಿಮಗೆಲ್ಲರಿಗೂ ಹೇಳೋಕೆ ಕರೆಸಿರೋದು, ಆದಷ್ಟು ಬೇಗ ನಿಮಗೂ ಕೂಡ ವಿಷಯ ಗೊತ್ತಾಗಲಿ ಅನ್ನೋದೇ ನನ್ನ ಆಸೆ. ನಾನು ಪ್ರೀತಿಸ್ತಿರೋದು ಯಾರು ಅಂತ ಇವತ್ತು ನಿಮ್ಮೆಲ್ಲರಿಗೂ ಹೇಳ್ತೀನಿ, ನೀವೆಲ್ಲರೂ ತುಂಬಾನೇ ಖುಷಿ ಪಡ್ತೀರಾ. ಅದು ಯಾರು ಅಂತಂದ್ರೆ ನಿಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಪರಿಚಯ ಇದ್ದಾರೆ ಅಂತ ಆದಿ ಹೇಳಿದ ತಕ್ಷಣನೇ ನಾನು ಅನ್ಕೊಂಡಾಗೆ ಆಯ್ತು, ಆ ಭಾಗ್ಯನೇ ಇರಬಹುದು ಅಂತ ಯೋಚನೆ ಮಾಡ್ತಿರ್ತಾರೆ ಕರ್ಣಿಕಾ. ಯಾರದು ಹೇಳು ಆದಿ, ನಾನು ಹೋಗಿ ಮಾತನಾಡ್ತೀನಿ ಅಂತ ಮೀನಾಕ್ಷಿ ಹೇಳಿದಾಗ, ಅತ್ತೆ ನೀವು ಮಾತನಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರಾಗವರೇ ಈ ಮದುವೆನ ಒಪ್ಪಿಕೊಳ್ಳೋವರೆಗೂ ಯಾರು ಏನು ನಿರ್ಧಾರ ತಗೋಬೇಡಿ ಅಂತ ಆದಿ ಹೇಳಿ, ಅದು ನಾನು ಪ್ರೀತಿಸ್ತಿರೋದು ಬೇರೆ ಯಾರನ್ನೂ ಅಲ್ಲ, ಅದು ಭಾಗ್ಯ ಅವರನ್ನ ಅಂತ ಹೇಳಿದ ತಕ್ಷಣನೇ ಆದಿ ಎಲ್ಲರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಆದಿ ತಂದೆ ಎಲ್ಲರೂ ಕೂಡ ಒಂದು ಕ್ಷಣ ಏನು ಮಾತನಾಡಬೇಕು ಅಂತ ಗೊತ್ತಾಗದೆ ಗಾಬರಿ ಆಗ್ತಾರೆ. ಏನ್ ಮಾತನಾಡ್ತಿದ್ದೀರಾ ಆದಿ ಬಾವ? ಅಲ್ಲ, ನಮ್ಮ ಭಾಗ್ಯ ಅಕ್ಕನ್ನ ಪ್ರೀತಿಸ್ತಿದ್ದೀರಾ ನೀವು ಅಂತ ಪೂಜಾ ಹೇಳಿದಾಗ, ಹೌದು ಪೂಜಾ, ನಾನು ಪ್ರೀತಿಸ್ತಿರೋದು, ನಾನು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿರೋದು ಮದ್ವೆ ಆದ್ರೆ ಅವರನ್ನೇ ಮಾತ್ರನೇ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿರೋದು, ಬೇರೆ ಯಾರನ್ನೂ ಅಲ್ಲ ಭಾಗ್ಯ. ಅವರನ್ನೇ ಅವರ ಜೀವನದಲ್ಲಿ ನಾನಿದ್ರೆ ಖುಷಿಯಾಗಿರ್ತೀನಿ, ಅವರು ಏನಾದ್ರೂ ನನ್ನ ಜೀವನದಲ್ಲಿ ಇದ್ರೆ ನಾನು ಅವರು ಎಲ್ಲರೂ ಕೂಡ ಖುಷಿಯಾಗಿರಬಹುದು. ಹಾಗೇನೆ ಅವರ ಜೀವನದಲ್ಲಿ ಯಾರಾದ್ರೂ ಬಹಳ ಬಾಳ ಸಂಗಾತಿ ಇರಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಅವರನ್ನ ನಾನು ತುಂಬಾ ಅರ್ಥ ಮಾಡಿಕೊಂಡಿದ್ದೀನಿ. ನನ್ನನ್ನ ಕೂಡ ತುಂಬಾ ಅರ್ಥ ಮಾಡಿಕೊಂಡಿರೋದು ಅಂದ್ರೆ ಭಾಗ್ಯ ಅವರು ಮಾತ್ರನೇ. ಅದಕ್ಕೆ ನನ್ನ ಜೀವನದಲ್ಲಿ ಅವರಿದ್ರೇನೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದ ತಕ್ಷಣ ಆಗ ಏನು ಮಾತನಾಡ್ತಿದ್ದೀರಾ ಆದಿಭಾವ, ಇದೆಲ್ಲ ಸಾಧ್ಯನೇ ಇಲ್ಲ, ನಮ್ಮ ಮನೆಯವರಂತೂ ಒಪ್ಪಿಕೊಳ್ಳಲ್ಲ, ಹಾಗೇನೆ ನಮ್ಮ ಭಾಗ್ಯ ಅಕ್ಕ ಅಂತೂ ಇದಕ್ಕೆ ಒಪ್ಪಿಕೊಳ್ಳೋದೇ ಇಲ್ಲ. ನೀವು ಈ ತರ ಏನಾದ್ರೂ ಹೋಗಿ ಕೇಳಿದ್ರೆ ಖಂಡಿತವಾಗ್ಲೂ ಭಾಗ್ಯ ಅಕ್ಕ ಇರುವಂತ ಸ್ನೇಹನ ಕಳ್ಕೊಂತೀರಾ ನೀವು ಅಂತ ಆದಿ ಹತ್ರ ಪೂಜಾ ಹೇಳಿದ ತಕ್ಷಣ, ಈಗಾಗ್ಲೇ ನಾನು ನನ್ನ ಪ್ರೀತಿನ ಅವರ ಹತ್ರ ಹೇಳ್ಕೊಂಡಿದ್ದೀನಿ, ಆದ್ರೆ ಅವರು ಒಪ್ಪಿಕೊಂಡಿಲ್ಲ, ಆದ್ರೆ ಒಪ್ಪಿಕೊಂಡೆ ಒಪ್ಕೊಂತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಅವರು ಒಪ್ಕೊಂಡಿದ ತಕ್ಷಣನೇ ನಾನು ಮದ್ವೆ ಆಗ್ತೀನಿ, ಇಲ್ಲ ಅಂತಂದ್ರೆ ನನಗೆ ಮದುವೆನೇ ಬೇಡ ಅಂತ ಆದಿ ಹೇಳಿ, ನೋಡಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋವರೆಗೂ ಯಾರು ಏನು ಮಾತನಾಡಬೇಡಿ ಅಂತ ಹೇಳಿ ಅಲ್ಲಿಂದ ಆದಿ ಹೊರಟು ಹೋಗ್ತಾರೆ. ನಾನ್ ಅನ್ಕೊಂಡಾಗೆ ಆಯ್ತು, ಕೊನೆಗೂ ಅಕ್ಕ ಮತ್ತೆ ತಂಗಿ ಇಬ್ಬರು ಕೂಡ ನಮ್ಮ ಮನೆಗೆ ಪ್ಲಾನ್ ಮಾಡ್ಕೊಂಡು ಬರ್ತಿದ್ದೀರಾ ಅಲ್ವಾ? ಈ ಪೂಜಾ ಕಿಶನ್ನ ಮದ್ವೆ ಆಗಿ ಬಂದಾಯ್ತು, ಈಗ ಭಾಗ್ಯ ಆದಿ ಬ್ರೋನ ಮದ್ವೆ ಆಗಿ ಬರ್ತಾರೆ. ಅಂತೂ ಇಂತೂ ಅಕ್ಕ ತಂಗಿ ಇಬ್ಬರು ಕೂಡ ನಮ್ಮ ಮನೆಗೆ ಬಂದ್ಬಿಟ್ರಿ. ನನಗೆ ಗೊತ್ತಿತ್ತು ನಿಮ್ಮ ಪ್ಲಾನ್ ಏನು ಅಂತ, ಅದಕ್ಕೆ ಅಲ್ವಾ ಅಷ್ಟೆಲ್ಲ ದುಡ್ಡು ಕೊಟ್ಟು ದೂರ ಹೋಗಿ ಅಂತ ಹೇಳಿದ್ರು ಕೂಡ ಆದಿ ಇಬ್ಬರು ಮುಂದೆ ನಾಟಕ ಮಾಡ್ಕೊಂಡು ದುಡ್ಡು ಎಲ್ಲ ಏನು ಬೇಡ ಅಂತ ಸ್ವಾಭಿಮಾನ ಇರೋ ತರ ನಾಟಕ ಮಾಡಿದ್ದು. ಇಷ್ಟೆಲ್ಲ ಆಸ್ತಿ ಸಿಗಬೇಕಾದ್ರೆ ಆ ದುಡ್ಡಿಗೋಸ್ಕರ ಯಾರು ಆಸೆ ಪಡ್ತಾರೆ? ನಿಮ್ಮ ಭಾಗ್ಯ ಅಕ್ಕ ಏನು ಅಂತ ಈಗ ಅರ್ಥ ಆಯ್ತು ಅಂತ ಕೋಪ ಮಾಡಿಕೊಂಡು ಕನ್ನಿಕಾ ಹೇಳ್ತಾರೆ. ಆಗ ಕನ್ನಿಕಾ ಹಾಗೆಲ್ಲ ಮಾತನಾಡಬೇಡ, ಸುಮ್ನೆ ಇರು ಅಂತ ಮೀನಾಕ್ಷಿ ಹೇಳ್ತಾರೆ. ಒಟ್ನಲ್ಲಿ ನಮ್ಮ ಆದಿ ಮದ್ವೆ ಆಗೋದು ಅಷ್ಟೇ ಮುಖ್ಯ, ಭಾಗ್ಯ ಆದ್ರೆ ಏನಂತೆ, ಬೇರೆ ಯಾರಾದ್ರೆ ಏನಂತೆ, ನಮ್ಮ ಆದಿ ಇಷ್ಟಪಟ್ಟಿರೋದು ಭಾಗ್ಯನ, ಹಾಗಂದ್ಮೇಲೆ ಅವರು ಖುಷಿಯಾಗಿರ್ತಾರೆ ಅಂದ್ಮೇಲೆ ನಾವು ಭಾಗ್ಯನ ಜೊತೆನೆ ಯಾಕೆ ಆದಿ ಮದ್ವೆ ಮಾಡಿಸಬಾರ್ದು ಅಂತ ಮೀನಾಕ್ಷಿ ಹೇಳ್ತಾರೆ. ಆಗ ಆದಿ ತಂದೆ ಕೂಡ ಹೌದು, ಭಾಗ್ಯ ಏನು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ, ಅದರಲ್ಲೂ ನಮ್ಮ ಪೂಜಾ ಅವರ ಅಕ್ಕ ನಿಜವಾಗ್ಲೂ ಭಾಗ್ಯ ಏನಾದ್ರೂ ಈ ಮನೆ ಸೊಸೆಯಾಗಿ ಆದಿ ಹೆಂಡತಿಯಾಗಿ ಬಂದ್ರೆ ನಿಜವಾಗ್ಲೂ ನಮ್ಮ ಮನೆಯವರು ನಾವು ಆದಿ ಎಲ್ಲರೂ ಕೂಡ ಖುಷಿಯಾಗಿರಬಹುದು ಅಂತ ತುಂಬಾನೇ ಖುಷಿಯಿಂದ ಆದಿ ತಂದೆ ಹೇಳ್ತಾರೆ. ಹಾಗೆ ಇಲ್ಲ, ನಾನಂತೂ ಇದಕ್ಕೆ ಒಪ್ಪಿಕೊಳ್ಳಲ್ಲ ಅಂತ ಕನ್ನಿಕಾ ಕೂಗಾಡಿದಾಗ, ಕನ್ನಿಕಾ ಆದಿ ಇಷ್ಟಪಟ್ಟ ಮೇಲೆ ಮುಗೀತು, ಒಟ್ನಲ್ಲಿ ಆದಿ ಮದ್ವೆ ಆಗೋಕೆ ಒಪ್ಪಿಕೊಂಡಿರೋದೇ ಹೆಚ್ಚು. ಹಾಗಂದ್ಮೇಲೆ ಈಗ ಆದಿ ಹೇಳಿದಾಗೆ ಭಾಗ್ಯನ ಜೊತೆನೆ ಆದಿ ಮದ್ವೆನ ಫಿಕ್ಸ್ ಮಾಡ್ಬೇಕು ನಾವು, ಅದನ್ನ ಬಿಟ್ಟು ನೀನು ಈ ತರ ಎಲ್ಲ ಮಾತನಾಡಬೇಡ, ಸುಮ್ಮನೆ ಇರು ಅಂತ ಮೀನಾಕ್ಷಿ ಹೇಳ್ತಾರೆ. ನಾವ್ ಯಾಕೆ ಹೋಗಿ ಹೆಣ್ಣು ಕೇಳಬಾರದು, ಕುಸುಮ ಅವರ ಮನೆಗೆ ಹೋಗಿ ಮಾತನಾಡಬಾರದು ಅಂತ ಹೇಳಿ ಆಗ ಮೀನಾಕ್ಷಿ ಹೇಳಿದ ತಕ್ಷಣ ನನಗೂ ಯಾಕೋ ಅದೇ ಒಳ್ಳೇದು ಅನ್ನಿಸ್ತಿದೆ, ಸರಿ ಆಯ್ತು ಹೋಗಿ ಮಾತನಾಡೋಣ ಅಂತ ಆದಿ ತಂದೆ ಕೂಡ ಒಪ್ಕೊಂತಾರೆ. ಹಾಗೆ ಇಲ್ಲಿ ಭಾಗ್ಯ ಏನು ನಿರ್ಧಾರ ಮಾಡಿದೆ ಅಂತ ಕುಸುಮ ಕೇಳಿದ ತಕ್ಷಣನೇ, ಅದು ಅತ್ತೆ, ಏನ್ ಹೇಳೋದು ಗೊತ್ತಾಗ್ತಿಲ್ಲ ನನಗೆ, ಎಲ್ಲದನ್ನು ಮರೆತು ಮುಂದೆ ಹೋಗಬಹುದು. ಹಾಗೆ ಆದಿಯವರನ್ನ ಮದುವೆ ಆಗುವಂತ ನೀವು ಹೇಳ್ತಿದ್ದೀರಾ. ನಿಮ್ಮ ನಿರ್ಧಾರದ ಪ್ರಕಾರ ಏನಾದ್ರೂ ನಾನು ನಿರ್ಧಾರ ಮಾಡಿದ್ರೆ ಆಗ ಜನ ಏನ್ ಅನ್ಕೋಬಹುದು, ನಮ್ಗೆ ಗೊತ್ತಿರೋರು ಅಕ್ಕಪಕ್ಕದವರೆಲ್ಲ ನನ್ನ ಬಗ್ಗೆ ಏನು ಮಾತನಾಡಬಹುದು, ಯೋಚನೆ ಮಾಡಿ ಅಂತ ಭಾಗ್ಯ ಹೇಳಿದಾಗ, ನೋಡು ಭಾಗ್ಯ, ಅದರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡ್ಬೇಡ, ಹೇಗಾದ್ರೂ ಮಾತನಾಡ್ತಾರೆ, ಹೇಗಿದ್ರೂ ಸಹ ಮಾತನಾಡ್ತಾರೆ. ನೋಡು, ನಿನ್ನ ನಿರ್ಧಾರ ಏನು ಅಂತ ಹೇಳು, ನಿನಗೆ ಒಪ್ಪಿಗೆ ಇದೆಯಾ ಇಲ್ವಾ ಅಂತ ಹೇಳಿದಾಗ ಆಗ ಅತ್ತೆ ನನಗೆ ಇನ್ನೂ ಸ್ವಲ್ಪ ಸಮಯ ಬೇಕು, ನಾನು ಯೋಚನೆ ಮಾಡ್ಬೇಕು ಅಂತ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಆದಿ ಮನೆಯವರು ಮೀನಾಕ್ಷಿ ಹಾಗೆ ಆದಿ ತಂದೆ ಪೂಜಾ ಕಿಶನ್ ಎಲ್ಲ ಆದಿ ಮನೆಯವರು ಮೀನಾಕ್ಷಿ ಹಾಗೆ ಆದಿ ತಂದೆ ಪೂಜಾ ಕಿಶನ್ ಆದಿ ಎಲ್ಲರೂ ಕೂಡ ತಾಂಬೂಲದ ಸಮೇತ ಮನೆಗೆ ಬಂದಿರ್ತಾರೆ. ಅದನ್ನ ನೋಡಿ, ಇದೇನಿದು ಬೀಗ್ರೆ, ನೀವು ಇಲ್ಲಿಗೆ ಬಂದಿದ್ದೀರಾ, ಅದು ಇದೇ ತಾಂಬೂಲ ಎಲ್ಲ ತಗೊಂಡು ಬಂದಿದ್ದೀರಾ, ಏನ್ ವಿಷಯ ಅಂತ ಕೇಳಿದ ತಕ್ಷಣನೇ ಅದು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು ಅಂತ ಹೇಳಿ ಮೀನಾಕ್ಷಿ ಹೇಳ್ತಾರೆ. ಆಗ ಮೀನಾಕ್ಷಿ ಹೋಗಿ ಭಾಗ್ಯನ ಹತ್ರ, ಭಾಗ್ಯ ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ ಅಂತ ತುಂಬಾ ಖುಷಿಯಿಂದ ಮಾತನಾಡಿಸಿದಾಗ ಆಗ ಏನಿದು ಇದ್ದಕ್ಕಿದ್ದ ಹಾಗೆ ಈ ತರ ಮಾತನಾಡಿಸ್ತಿದ್ದಾರೆ ಇವರು, ಇಷ್ಟು ಖುಷಿಯಿಂದ ನನ್ನ ಹತ್ರ ಇಷ್ಟು ಪ್ರೀತಿಯಿಂದ ಇವತ್ತೇ ಅವರು ಮಾತನಾಡಿಸ್ತಿರೋದು ಅಂತ ಭಾಗ್ಯ ಅನ್ಕೊಂತಾರೆ. ಆಗ ನೀವೆಲ್ಲರೂ ಇದ್ದಕ್ಕಿದ್ದ ಹಾಗೆ ಈ ತರ ಬಂದಿದ್ದೀರಲ್ಲ, ಅಲ್ಲ ಏನಿದು ತಾಂಬೂಲ ಎಲ್ಲ ತಂದಿದ್ದೀರಾ ಅಂತ ಸುನಂದ ಹೇಳ್ತಾರೆ. ನಾವು ಹೆಣ್ಣು ಕೇಳೋಕೆ ಬಂದಿದ್ದೀವಿ ಅಂತ ಆದಿ ತಂದೆ ಹೇಳಿದಾಗ, ಏನು ಹೆಣ್ಣು ಕೇಳೋಕೆ ಬಂದಿದ್ದೀರಾ, ಅದು ನಮ್ಮ ಮನೆಗ, ಏನು ಹೇಳ್ತಿದ್ದೀರಾ, ನನಗೆ ಅರ್ಥ ಆಗ್ತಿಲ್ಲ ಅಂತ ಸುನಂದ ಹೇಳ್ತಾರೆ. ಆಗ ಕುಸುಮಾಗೆ ಅರ್ಥ ಆಗಿ ತುಂಬಾನೇ ಖುಷಿ ಆಗುತ್ತೆ. ಹಾಗಾದ್ರೆ ಆದಿ ಭಾಗ್ಯನ ವಿಷಯ ಎಲ್ಲದನ್ನು ಸಹ ಹೇಳಿರಬೇಕು ಮನೆಯಲ್ಲಿ, ಅದಕ್ಕೆ ಬಂದಿರೋದು ಅಂತ ತುಂಬಾನೇ ಖುಷಿ ಪಡ್ತಾರೆ. ಭಾಗ್ಯ ತುಂಬಾನೇ ಟೆನ್ಷನ್ ಆಗಿ ಏನ್ ನಡೀತಿದೆ ಇಲ್ಲಿ, ಅಲ್ಲ ಇವರೆಲ್ಲ ಹೀಗೆ ಬಂದು ಬಿಟ್ಟಿದ್ದಾರಲ್ಲ, ಏನ್ ಮಾಡೋದು ಅಂತ ಆಗ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಅಲ್ಲ ಈಗಾಗಲೇ ಪೂಜೆನ ಮದುವೆ ಮಾಡಿಕೊಟ್ಟಿದ್ದೀವಿ, ಇನ್ನು ಯಾರಿದ್ದಾರೆ ನಮ್ಮ ಮನೆಯಲ್ಲಿ, ಅಲ್ಲ ನೀವೆಲ್ಲ ಇಲ್ಲಿಗೆ ಬಂದಿರೋದು ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಸುನಂದ ಹೇಳಿದಾಗ, ಅದು ನಮ್ಮ ಆದಿಗೆ ಹೆಣ್ಣು ಕೇಳೋಕೆ ಅಂತ ಬಂದಿರೋದು, ಭಾಗ್ಯನ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀವಿ, ನಾವು ನಿರ್ಧಾರ ಮಾಡಿದ್ದೀವಿ ಅಂತ ಆದಿ ತಂದೆ ಹೇಳಿದ ತಕ್ಷಣನೇ ಸುನಂದಾಗೆ ತುಂಬಾನೇ ಗಾಬರಿ ಆಗುತ್ತೆ. ಕುಸುಮ ತುಂಬಾ ಖುಷಿಯಿಂದ ಅಂತೂ ನಾನು ಅನ್ಕೊಂಡಾಗೆ ಆಯ್ತು, ಇವರಿಗೂ ಈ ವಿಷಯ ಗೊತ್ತಾಯ್ತಲ್ಲ ಅಷ್ಟೇ ಸಾಕು, ಹೇಗೆ ಮಾತನಾಡೋದು ಅಂತ ಯೋಚನೆ ಮಾಡ್ತಿದ್ದೆ, ಆದಿ ಹೇಳಿ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅಂತ ಕುಸುಮ ತುಂಬಾನೇ ಖುಷಿ ಪಡ್ತಾರೆ. ಹಾಗೇನೆ ಭಾಗ್ಯಗೆ ತುಂಬಾನೇ ಟೆನ್ಷನ್ ಆಗಿ ಏನ್ ನಡೀತಿದೆ ಇಲ್ಲಿ, ನಾನು ಏನು ಯೋಚನೆ ಮಾಡಿಲ್ಲ ಏನಿಲ್ಲ, ಏನಂತ ಮಾತನಾಡೋದು ಇವರ ಹತ್ರ, ಯಾಕೆ ಈ ತರ ಮಾಡ್ತಿದ್ದಾರೆ ಇವರು ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಭಾಗ್ಯನ ಬಗ್ಗೆ ಗೊತ್ತಾಗಿ ಹೆಣ್ಣು ಕೇಳೋದಕ್ಕೆ ಮನೆಗೆ ಬರ್ತಾರೆ ಆದಿ ತಂದೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲೇ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.